ನಾರಿಯರು ಮರುಗಿದರ ಕಟ ಮುದಿಹಾರುವನ ತನಿ ಬೇಂಟೆ ನಮ್ಮಯ ಬೇರುಗೊಲೆಯಾಗಿರ್ದು ದೇಹ ಎನ್ನುತ್ತ ಬಿಸು ಸುಯ್ದು. ವಾರಿಜಾನನೆ ಕುಂತಿ ಮೆಲ್ಲನೆ ಸಾರಿದಳು ನಯದಲ್ಲಿ ರಹಸ್ಯದಾಳು ಆರುವರಿಯದ ಓಲು ಭಿನ್ನಹ ಮಾಡಿದಳು ಪತಿಗೆ. ಪಾಂಡುವಿನ ರಾಣಿಯರು ಈ ಮುದಿ ಬ್ರಾಹ್ಮಣನ ಬೇಟೆಯನ್ನು ರಾಜನು ಮಾಡಿದ್ದು ನಮ್ಮ ಸಂಸಾರ ಸುಖದ ಬೇರನ್ನೇ ಕತ್ತರಿಸಿದ ಹಾಗಾಯಿತೆ ಎಂದು ದುಃಖಿಸಿದರು. ಒಂದು ದಿನ ಕುಂತಿಯು ಗುಟ್ಟಾಗಿ ಪಾಂಡುವಿನ ಬಳಿಗೆ ಹೋಗಿ ಯಾರಿಗೂ ತಿಳಿಯದ ಹಾಗೆ ಹೀಗೆಂದು ಹೇಳಿದಳು. ಭರತವಂಶಕ್ಕೆ ಪುತ್ರ ಶತವವತರಿಸುವುದು, ಭರತವಂಶಕ್ಕೆ ಪುತ್ರ ಶತವವತರಿಸುವುದು, ಗಾಂಧಾರಿ ದೇವಿಗೆ ವರಮುನೀಶ್ವರ ನಿತ್ತ ವರವದು ನಿಮ್ಮಡಿಗಳರಿಯೇ. ದುರುಳ ಮುನಿಪನ ಶಾಪವೇ, ದುರುಳ ಮುನಿಪನ ಶಾಪವೇ, ಸ್ತ್ರೀ ಪುರುಷ ಸಂಗ ವಿರೋಧ ನಮಗಿನ್ನ ರಸ, ನಾ ಪುತ್ರಸ್ಯ ಗತಿಯೆಂದಿರದೆ ಶ್ರುತಿವಚನ. ವೇದವ್ಯಾಸರು ಕೊಟ್ಟವರದಿಂದ ಗಾಂಧಾರಿಗೆ ನೂರು ಜನ ಮಕ್ಕಳು ಹುಟ್ಟಿ ಭರತವಂಶದ ಉತ್ತರಾಧಿಕಾರಿಗಳಾಗುವರು. ಆದರೆ ಈ ಋಷಿಯ ಶಾಪವು ನಮ್ಮ ಸಂಘಕ್ಕೆ ವಿರೋಧಿಯಾಗಿ ಮಕ್ಕಳಾಗುವಂತಿಲ್ಲ. ಮಕ್ಕಳಿಲ್ಲದವರಿಗೆ ಸದ್ಗತಿ ಇಲ್ಲ ಎಂದು ವೇದವಚನವು ಹೇಳುತ್ತದೆ. ಧರೆಗೆ ರಾಜ್ಯ ಸ್ಥಿತಿಗೆ ಸುತರವತರಿಸುವರು, ಗಾಂಧಾರಿಗಾ ಪುತ್ರರಿಗೆ ಸುತರ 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 ಸೂನುಗಳು. ಧರೆ ಪರಂಪರೆಯಿಂದಲತ್ತಲೆ ಸರಿವುದೇ ನಿಮ್ಮಡಿಗೆ ದರ್ಭಾಸ್ತರಣ ಸಮಿಧಾಧಾನವೇ ಕಡೆಗೆಂದಳ ಕುಂತಿ. ಗಾಂಧಾರಿಗೆ ಮಕ್ಕಳು ಹುಟ್ಟಿ ರಾಜರಾಗುತ್ತಾರೆ. ಅವರ ಮಕ್ಕಳು, ಮಕ್ಕಳ ಮಕ್ಕಳು, ಹೀಗೆಯೇ ಪರಂಪರೆಯಿಂದ ರಾಜ್ಯವು ಅವರಿಗೇ ಸೇರುತ್ತದೆ. ನಿಮಗೆ ದರ್ಭಾಸ್ತರಣ ಸಮಿಧಾ ಸಮಿಧಾದಾನಗಳೇ ಗತಿ ಎಂದು ಕುಂತಿಯು ಹೇಳಿದಳು. ವನಜಮುಖಿ ಕೇಳ್, ಪುತ್ರ ಮುಖ ದರ್ಶನವು ಸುಲಭವೇ, ಪುಣ್ಯಹೀನರಿಗೆ ನಿತು ಹಲುಬಿದರೇನು ಹಂಗಿಗರಾವು ದುಷ್ಕೃತಿಗೆ.
ಮುನಿಯ ಬೇಟವ ಬೇಳುವೆಯ ಮಾತಿವನ ಹವಣ ನೀ ಬಲ್ಲೆ ಹೇಳಿನ್ನೆನಗೆ ಕರ್ತವ್ಯವನು ಮಾನಿನಿ ಭೀತಿ ಬೇಡೆಂದ. ಕುಂತಿ, ಕೇಳು, ಪುಣ್ಯವಿಲ್ಲದವರಿಗೆ ಮಗನ ಮುಖವನ್ನು ನೋಡುವುದು ಸುಲಭವಲ್ಲ. ಮಾಡಿದ ದುಷ್ ದುಷ್ಕರ್ಮದ ಫಲದ ಹಂಗಿನಲ್ಲಿರುವ ನಾನು ಎಷ್ಟು ಹಲುಬಿದರೇನು ಬಂತು? ಮುನಿಯು ಕೊಟ್ಟ ಶಾಪದ ಪರಿಣಾಮವನ್ನು ನೀನು ಬಲ್ಲೆ. ಆದುದರಿಂದ ಹೆದರದೆ ನಾನೇನು ಮಾಡಬೇಕು ಎನ್ನುವುದನ್ನು ಹೇಳು.